ನಮಸ್ತೆ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ನ ಬಿಗ್ ಫೈವ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪ್ರಮುಖ 5 ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊದಲಿಗೆ, ರಾಜ್ಯದಲ್ಲಿ ಜಾತಿಯ ಜ್ವಾಲೆ ಧಗ ಧಗ ಅಂತ ಇದೆ. ಈ ಜಾತಿಯ ಸುಳಿಯಲ್ಲಿ ಸಿಲುಕು ಹಾಕೊಂಡ್ಬಿಟ್ರ ಸಿಎಂ ಸಿದ್ದರಾಮಯ್ಯನವರು? ಕಳೆದ ಬಾರಿ ಮಾಡಿದ ತಪ್ಪನ್ನೇ ಮತ್ತೆ ರಿಪೀಟ್ ಮಾಡಿಬಿಟ್ರ ಸಿಎಂ ಸಿದ್ದರಾಮಯ್ಯನವರು ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರು ಜಾತಿ ಗಣತಿಯ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ರ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಮಾಡಿದ ತಪ್ಪನ್ನೇ ಮತ್ತೆ ಮಾಡಿಬಿಟ್ರ. 2018ರಲ್ಲಿ ಧರ್ಮ ಸಂಕಷ್ಟಕ್ಕೆ ಸಿಲುಕಿದ್ರು ಸಿಎಂ ಸಿದ್ದರಾಮಯ್ಯನವರು. ಈ ಬಾರಿಯೂ ಅದೇ ಸಂಕಷ್ಟಕ್ಕೆ ಸಿಲುಕಿಬಿಟ್ರ ಸಿಎಂ ಅವರು. ಅಂದು ಧರ್ಮ ಸಂಕಟ, ಇವತ್ತು ಜಾತಿಯೇ ಕಂಟಕ. ಹಾಗಾದ್ರೆ ಅವತ್ತು ಸಿಎಂ ಸಿದ್ದರಾಮಯ್ಯನವರು ಮಾಡಿದಂತ ಎಡವಟ್ಟಾದ್ರೂ ಏನು? ಇಂದು ಸಿಎಂ ಮೈ ಮೇಲೆ ಎಳೆದುಕೊಂಡಂತಹ ವಿವಾದ ಆದ್ರೂ ಯಾದ್ರು? ಸೇಮ್ ಹಳೆಯ ತಪ್ಪನ್ನೇ ಮತ್ತೆ ಮಾಡಿಬಿಟ್ರ ಸಿಎಂ ಸಿದ್ದರಾಮಯ್ಯನವರು. 2018ರಲ್ಲಿ ಧರ್ಮ ಸಂಕಷ್ಟಕ್ಕೆ ಸಿಲುಕಿದ್ರು ಸಿದ್ದರಾಮಯ್ಯನವರ ಒಂದು ನಡೆಯಿಂದ. ಈಗ ಮತ್ತೆ ಅದೇ ತಪ್ಪನ್ನ, ಅದೇ ಎಡವಟ್ಟುಗಳನ್ನ ಮಾಡುವುದರ ಮೂಲಕವಾಗಿ ಸಿಎಂ ಸಿದ್ದರಾಮಯ್ಯನವರು ಅವರ ಮೈ ಮೇಲೆ ಸಮಸ್ಯೆಗಳನ್ನ, ಸಂಕಷ್ಟಗಳನ್ನ ಎಲ್ಲವನ್ನ ತಂದಿಟ್ಕೊಳ್ತಿದ್ದಾರಾ, ರಿಪೀಟ್ ಮಾಡ್ತಿದ್ದಾರಾ ಸಿಎಂ ಸಿದ್ದರಾಮಯ್ಯನವರು? ಎಲ್ಲ ಪ್ರಶ್ನೆಗಳು ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. 2018ರಲ್ಲಿ ಧರ್ಮ ಸಂಕಷ್ಟಕ್ಕೆ ಸಿಲುಕಿದ್ರು. ಈಗ ಜಾತಿ ಗಣತಿಯ ವರದಿ ವಿಚಾರವಾಗಿ ರಾಜ್ಯದಲ್ಲಿ ಬಹಳಷ್ಟು ತೀವ್ರ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ, ತೀವ್ರ ಕುತೂಹಲ ಆಗ್ತಿದೆ. ಆ ಮೂಲಕವಾಗಿ ಸಿಎಂ ಸಿದ್ದರಾಮಯ್ಯನವರು ಹಳೆ ತಪ್ಪನ್ನೇ ಮಾಡಿಬಿಟ್ರ? ಹಾಗಾದ್ರೆ ಆ ತಪ್ಪು ಯಾವುದು? ಈ ಹಿಂದೆ ಮಾಡಿರುವಂತ ಧರ್ಮ ಸಂಕಷ್ಟ ಯಾವುದು? ಜೊತೆಯಲ್ಲಿ ಈಗ ಮತ್ತೆ ಜಾತಿ ಗಣತಿಯ ವಿಚಾರದಲ್ಲಿ ಏನ್ ತಪ್ಪು ಮಾಡಿದ್ರು ನೋಡ್ತಾ ಹೋಗೋಣ. ಅಂದು ಧರ್ಮ ಸಂಕಷ್ಟ, ಇವತ್ತು ಜಾತಿ ಕಂಟಕ. 2018ರಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮದ ವಿವಾದ, ಪ್ರತ್ಯೇಕವಾಗಿ ಧರ್ಮ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಶಿಫಾರಸನ್ನ ಮಾಡಿದ್ರು. ಅದು ಸಿದ್ದರಾಮಯ್ಯನವರಿಗೆ ದೊಡ್ಡ ಮಟ್ಟದ ಸಂಕಷ್ಟವನ್ನ ತಂದುಟ್ಟಿತ್ತು. ಅಂದ್ರೆ ಲಿಂಗಾಯತವನ್ನ, ಸಮುದಾಯವನ್ನ ಪ್ರತ್ಯೇಕವಾಗಿ ಧರ್ಮ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಭುಗಿಲೆದ್ದಿತ್ತು, ದಗ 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 ಅಂದಿತ್ತು. ಲಿಂಗಾಯತ ಪ್ರತ್ಯೇಕ ಧರ್ಮ ಭುಗಿಲೆದ್ದಂತ ವಿವಾದ 2018ರಲ್ಲಿ ದೊಡ್ಡ ಮಟ್ಟದ ಸಂಕಷ್ಟವನ್ನ ತಂದಿಟ್ಟಿತ್ತು. ಸಿದ್ದರಾಮಯ್ಯನವರಿಗೆ ಹಿಂದೂ ಧರ್ಮದ ವಿರೋಧಿ ಅನ್ನುವಂತ ಹಣೆಪಟ್ಟಿ ಬಂದಿತ್ತು. ಅದರಿಂದಾಗಿ ಅಂದ್ರೆ ಪ್ರತ್ಯೇಕ ಧರ್ಮ ಮಾಡೋದರ ಮೂಲಕವಾಗಿ ಹಿಂದೂ ಧರ್ಮವನ್ನ ಒಡೆಯೋ ಕೆಲಸಕ್ಕೆ ಸಿದ್ದರಾಮಯ್ಯನವರು ಮುಂದಾದ್ರ ಅನ್ನೋ ದೊಡ್ಡ ಮಟ್ಟದ ಸಂಕಷ್ಟ ಇತ್ತು. ಆ ಮೂಲಕವಾಗಿ ಪ್ರತ್ಯೇಕ ಧರ್ಮಕ್ಕೆ ಮುಂದಾಗಿ ಕೈ ಸುಟ್ಕೊಂಡ್ಬಿಟ್ಟಿದ್ರು ಸಿದ್ದರಾಮಯ್ಯನವರು. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಧಗ ಧಗ ಆಗಿತ್ತು. ಅಂದ್ರೆ ಲಿಂಗಾಯತ ಧರ್ಮವನ್ನ ಪ್ರತ್ಯೇಕ ಮಾಡಿ ಹಿಂದೂ ಧರ್ಮವನ್ನ ಒಡೆದು ಬಿಡ್ತಾರ ಅನ್ನೋ ನಿಟ್ಟಿನಲ್ಲಿ 2018ರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೀನಾಯ ಸೋಲಾಗುವುದಕ್ಕೆ ಇದು ಕೂಡ ಒಂದು ಪ್ರಮುಖ ಅಂಶ ಆಗಿತ್ತು. ಹಾಗಾಗಿ 18ರಲ್ಲಿ ಮಾಡಿದಂತ ಧರ್ಮ ಸಂಕಷ್ಟದ ಎಡವಟ್ಟನ್ನ ಈಗ ಮತ್ತೆ ಮುಂದುವರಿಸ್ತಿದ್ದಾರಾ? ಅದರಿಂದ ಸ್ವತಃ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿತ್ತು. ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಸಿದ್ದರಾಮಯ್ಯನವರಿಗೆ ಸೋಲಾಗುವಂತ ಪರಿಸ್ಥಿತಿ ಬಂದಿತ್ತು. ಆ ಮೂಲಕವಾಗಿ ಈಗ ಜಾತಿ ಕಂಟಕ ಕೂಡ ಸಿದ್ದರಾಮಯ್ಯನವರ ಹೆಗಲನ್ನ ಎತ್ತು ಬಿಟ್ಟಿದೆ. ಜಾತಿ ಗಣತಿ ವರದಿಯಿಂದ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಮೇಲೆ ಸಂಕಷ್ಟ ಬರ್ತಿದೆ. ಗಮನಿಸ್ತಾ ಇದ್ದೀವಿ ನಾವು. ಈಗ ಜಾತಿ ಗಣತಿ ವರದಿಯಿಂದ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ನೋಡಿ, ಒಂದು ಕಡೆ ವಿಪಕ್ಷ ಕೂಡ ಈ ಬಗ್ಗೆ ಅಪಸ್ವರ ಎತ್ತಿದೆ. ಸ್ವಪಕ್ಷ ಕಾಂಗ್ರೆಸ್ ಮನೆಯಲ್ಲೂ ಕೂಡ ಒಕ್ಕಲಿಗ ಸಮುದಾಯ ಒಂದು ಕಡೆ, ಮತ್ತೊಂದು ಕಡೆ ಲಿಂಗಾಯತ, ಎಲ್ಲರೂ ಕೂಡ ಸಮುದಾಯದವರು ಜಾತಿ ಗಣತಿ ಸರಿಯಿಲ್ಲ, ಸರಿಯಾದ ಅಂಕಿಅಂಶಗಳಾಗಿಲ್ಲ ಅನ್ನೋದಾಗಿ ಈಗಾಗಲೇ ಅಪಸ್ವರಗಳನ್ನ ಎತ್ತಿದ್ದಾರೆ. ಆ ಮೂಲಕ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯ ಕೂಡ ಗರಂ ಆಗಿಬಿಟ್ಟಿದೆ ಸಿದ್ದರಾಮಯ್ಯನವರ ಮೇಲೆ. ಜಾತಿ ಗಣತಿಯ ವಿಚಾರವಾಗಿ ಅಂಕಿಅಂಶಗಳು ಔಟ್ಡೇಟೆಡ್ ಆಗಿದೆ, ವೈಜ್ಞಾನಿಕವಾಗಿ ನಡೆದಿಲ್ಲ, ದಶಕಗಳೇ ಕಳೆದು ಬಿಟ್ಟಿದೆ, ಈ ರಿಪೋರ್ಟ್ ಅಲ್ಲಿ ಏನಿದೆ ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲೂ ಕೂಡ ಈ ರೀತಿಯಾದಂತಹ ಇದಕ್ಕೆ ಹಿನ್ನಡೆಯಾಗ್ತಿದೆ. ಎಲ್ಲರೂ ಕೂಡ ಅಪಸ್ವರಗಳನ್ನ ಎತ್ತಿದ್ದಾರೆ. ಆ ಮೂಲಕ 18ರಲ್ಲಿ ಪ್ರತ್ಯೇಕವಾದ ಧರ್ಮ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿದ್ರು. ಆ ವಿಚಾರವಾಗಿ ಲಿಂಗಾಯತ ಧರ್ಮದ ಇರುವಂಥದ್ದು, ಸಮಾಜದವರು ಇರುವಂಥದ್ದು ಸಿದ್ದರಾಮಯ್ಯನವರು ಶಿಫಾರಸ್ ಮಾಡಿದ್ರು. ಆ ನಿಟ್ಟಿನಲ್ಲಿ ಹಿಂದೂ ಧರ್ಮವನ್ನ ಸಿಎಂ ಸಿದ್ದರಾಮಯ್ಯನವರು ಒಡೆಯೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಹಣೆಪಟ್ಟಿ ಸಿದ್ದರಾಮಯ್ಯನವ್ರ ಮೇಲೆ ಬಂತು. ಅದಾದ್ಮೇಲೆ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಸೋಲಾಯ್ತು, ಬಹಳಷ್ಟು ವಿರೋಧ ವ್ಯಕ್ತವಾಯ್ತು. ಈಗ ಮತ್ತೆ 18ರಲ್ಲಿ ಮಾಡಿದಂತಹ ತಪ್ಪನ್ನೇ ಸಿದ್ದರಾಮಯ್ಯನವರು ಮಾಡ್ತಿದ್ದಾರಾ? ಜಾತಿ ಗಣತಿಯ ವಿಚಾರದಿಂದಾಗಿ ಬಹಳ ವಿವಾದಕ್ಕೆ ಸಿಲ್ಕೊಂಡ್ಬಿಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮತ್ತೆ ವಿವಾದದ ಸುಳಿಯಲ್ಲಿ ಬಿದ್ದು ಸಂಕಷ್ಟವನ್ನ ಅವ್ರ ಮೈ ಮೇಲೆ ಅವರೇ ಹಾಕೊಂತಿದ್ದಾರಾ? ಮಾಡಿದ ಎಡವಟ್ಟನ್ನೇ ಮತ್ತೆ ಮಾಡಿ ತಮ್ಮ ಸ್ಥಾನಕ್ಕೆ ಕುತ್ತು ತಂದುಕೊಳ್ತಿದ್ದಾರೆ. ಯಾಕಂತಂದ್ರೆ ಈ ಹಿಂದೆ ಚುನಾವಣೆಯಲ್ಲೂ ಕೂಡ ಸೋಲಾಗಿತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಅಲ್ಲೇ ಆ ರೀತಿ ಆದ್ಮೇಲೆ ಈಗ ಕಾಂಗ್ರೆಸ್ನಲ್ಲಿ ಕುರ್ಚಿ ಗಡಗಡ ಅಂತಿದೆ, ಪವರ್ ಶೇರಿಂಗ್ ವಿಚಾರ ಇದೆ. ಇವೆಲ್ಲದರ ನಡುವೆ ತಾವು ಮಾಡಿರುವಂತ ನಿರ್ಧಾರದಿಂದಾಗಿ ಸಿದ್ದರಾಮಯ್ಯನವರು ಸಂಕಷ್ಟವನ್ನ ತೆಗೆದುಕೊಂಡ್ಬಿಡ್ತಾರಾ, ಸಂಕಷ್ಟವನ್ನು ಮೈಮೇಲೆ ಹಾಕೊಂಡ್ಬಿಡ್ತಾರಾ, ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಯಾವಾಗ ಸಿದ್ದರಾಮಯ್ಯನವರು ಪ್ರತ್ಯೇಕವಾಗಿ ಲಿಂಗಾಯತ ಅಂದ್ರೆ ಧರ್ಮ ಮಾಡಿಬಿಡ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಶಿಫಾರಸ್ ಮಾಡ್ತಾರೆ, ಕೇಂದ್ರಕ್ಕೂ ಕೂಡ ಕಳಿಸ್ತಾರೆ. ಆಗ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಸಮಾಜ ಯಾರೋ ಒಂದಿಷ್ಟು ಜನ ಪ್ರತ್ಯೇಕ ಧರ್ಮ ಬೇಕಂತ ಹೇಳಿದ ತಕ್ಷಣ ಸಿದ್ದರಾಮಯ್ಯನವರು ಶಿಫಾರಸ್ ಮಾಡ್ಬಿಡ್ತಾರಾ ಅನ್ನೋ ನಿಟ್ಟಿನಲ್ಲಿ ಧರ್ಮ ವಿರೋಧಿ, ಧರ್ಮವನ್ನ ಒಡೆಯೋದಕ್ಕೆ ಹೋಗ್ತಿದ್ದಾರೆ, ಇವೆಲ್ಲ ನಿರ್ಧಾರ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಸಂಕಷ್ಟ ಬಂದಿತ್ತು. ಹಣೆಪಟ್ಟಿಯನ್ನ ಹೊತ್ತಿದ್ರು ಹಿಂದೂ ಧರ್ಮದ ವಿರೋಧಿ ಸಿದ್ದರಾಮಯ್ಯನವರು ಅನ್ನುವಂಥ ನಿಟ್ಟಿನಲ್ಲಿ. ಈಗ ಜಾತಿ ಗಣತಿಯ ವಿಚಾರದಿಂದಾಗಿ ಈ ಮೂಲಕವಾಗಿ ಅನ್ನೋ ಎಲ್ಲ ಸಂಕಷ್ಟಗಳು. ಹಾಗಾದ್ರೆ ಈಗ ಒಕ್ಕಲಿಗ ಸಂಘದ ಸಮುದಾಯದವರು ಏನು ಹೇಳ್ತಿದ್ದಾರೆ, ಬನ್ನಿ ನೋಡ್ ಬರೋಣ.
ಸಂಪೂರ್ಣ ಆರ್ಥಿಕ ಸ್ಥಿತಿಗತಿ, ಅವರ ಸಂಖ್ಯಾಬಲ ಎಲ್ಲವನ್ನೂ ಕೂಡ ಎತ್ಕೊಡ್ತೀವಿ. ಕೊಟ್ಟಾಗ ಅದನ್ನು ತಾಳೆ ಮಾಡೋಣ, ಅದನ್ನ ಬೂತ್ ಮಟ್ಟದ ಈಗ ವೋಟರ್ ಲಿಸ್ಟ್ ಏನಿದೆ ಅದಕ್ಕೂ ತಾಳೆ ಮಾಡೋಣ. ಯಾರು ಬಿಟ್ಟು ಹೋಗುವ ಪ್ರಶ್ನೆಯೂ ಇಲ್ಲ. ಸರಿಯಾದಂಥ ನೀವೆಲ್ಲೋ ಕೂತ್ಕೊಂಡು ಬಿಲ್ಡಿಂಗಲ್ಲಿ ತಯಾರು ಮಾಡಿ, ನಿಮಗೆ ಇಷ್ಟ ಬಂದಂಗೆ ತಯಾರು ಮಾಡಿ ಒಕ್ಕಲಿಗರನ್ನ ಲಿಂಗಾಯತರನ್ನ ತುಳಿಯತಕ್ಕಂಥ ಹುನ್ನಾರ ಮಾಡಿದ್ದೀರಿ ಹೊರತು ಇದು ಸಮಾಜಕ್ಕೆ ಒಳಿತಾಗುವಂಥ ಒಂದು ಉದ್ದೇಶ ನಿಮಗೆ ಇಲ್ಲವೇ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಕಾಂಟ್ರಾಕ್ಟ್ ಕೆಲಸಗಳಲ್ಲಿ ಒಕ್ಕಲಿಗರನ್ನ ಲಿಂಗಾಯತರನ್ನ ತುಳಿಲಿಕ್ಕೆ ಏನೆಲ್ಲ ಮಾರ್ಗಸೂಚಿ ಅನುಸರಿಸಿದ್ದಾರೆ ಅಂತ ಈ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಒಕ್ಕಲಿಗರನ್ನ ಲಿಂಗಾಯತರನ್ನ ಬ್ರಾಹ್ಮಣರ ಹೊರಗಿಟ್ಟು ಇತರರಿಗೆ ಮೀಸಲಾತಿ ನೀಡಿದ್ದಾರೆ. ಈಗ ಮುಂದೆ ಇದನ್ನು ಕೂಡ ಮುಗಿಸ್ಲಿಕ್ಕೆ ಅವರು ಹುನ್ನಾರ ಮಾಡಿದ್ದಾರೆ. ಯಾವ ಒಂದು ಒಕ್ಕಲಿಗ ಲಿಂಗಾಯತ ಬ್ರಾಹ್ಮಣ ಬೆಳೆಯಬಾರದು ಅನ್ನುವುದೇ ಅವರ ಉದ್ದೇಶವಾಗಿದ್ದರೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ವಿರುದ್ಧ ರಾಜ್ಯ ಒಕ್ಕಲಿಗರ ಸಂಘ ನೇತೃತ್ವ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನೇತೃತ್ವ ವಹಿಸ್ತದೆ. ಇತರೆ ಸಂಘಟನೆಗಳ ಜೊತೆಗೂಡಿ ಇಡೀ ಸಮುದಾಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತದೆ. ಹಿಂದೆಂದೂ ಕಾಣದಂತಹ ಒಂದು ಪ್ರತಿಭಟನೆಯನ್ನ ಸರ್ಕಾರ ಎದುರಿಸ್ತದೆ ಅಂತ ಹೇಳ್ತಾ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಜೈ. ಆ ಸಾಫ್ಟ್ವೇರ್ ಮೂಲಕ ಸಂಪೂರ್ಣ ಅವರ ಆರ್ಥಿಕ ಸ್ಥಿತಿಗತಿ, ಅವರ ಸಂಖ್ಯಾಬಲ ಎಲ್ಲವನ್ನೂ ಕೂಡ ಎತ್ಕೊಡ್ತೀವಿ. ಕೊಟ್ಟಾಗ ಅದನ್ನು ತಾಳೆ ಮಾಡೋಣ, ಅದನ್ನ ಬೂತ್ ಮಟ್ಟದ ಈಗ ವೋಟರ್ ಲಿಸ್ಟ್ ಏನಿದೆ ಅದಕ್ಕೂ ತಾಳೆ ಮಾಡೋಣ. ಯಾರು ಬಿಟ್ಟು ಹೋಗುವ ಪ್ರಶ್ನೆಯೂ ಇಲ್ಲ.
ರಾಜ್ಯ ಒಕ್ಕಲಿಗ ಸಂಘದ ಮುಖಂಡರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಂಡು ಸರಿಯಿಲ್ಲ.
ಸರಿಯಾದಂಥ.
ಜಾತಿ ಗಣತಿಯ ವಿಚಾರವಾಗಿ ಅಂಕಿ ಅಂಶಗಳ ನಿಟ್ಟಿನಲ್ಲಿ ಗರಂ ಆಗಿದ್ದಾರೆ. ಈ ಮೂಲಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಬಿಡೋದಿಲ್ಲ, ಸರ್ಕಾರ ಪತನದ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ ಅನ್ನೋದಾಗಿ ರಾಜ್ಯ ಒಕ್ಕಲಿಗ ಸಂಘದ ಮುಖಂಡರು ಗರಂ ಆಗ್ಬಿಟ್ಟಿದ್ದಾರೆ. ಇನ್ನು ಜಾತಿ ಸಂಕಷ್ಟದಲ್ಲಿ ಸಿಲುಕಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈಗ ಈ ಟೆನ್ಷನ್ ಜೊತೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವ್ರಿಗೂ ಟೆನ್ಷನ್ ಅನ್ನ ತಂದಿಟ್ಬಿಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಜಾತಿ ಗಣತಿಯ ವರದಿ ಈಗ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಸಾಕಷ್ಟು ವಿರೋಧಗಳು ಒಂದು ಕಡೆ ಆದ್ರೆ ಡಿಕೆ ಶಿವಕುಮಾರ್ ಅವ್ರಿಗೂ ಕೂಡ ಬಿಸಿ ತುಪ್ಪದ ಪರಿಸ್ಥಿತಿಯಾಗಿದೆ. ಸಿಡಿದೆದ್ದಿದ್ದಾರೆ ಒಕ್ಕಲಿಗರು. ಒಕ್ಕಲಿಗರ ಕೋಪಾಗ್ನಿಯನ್ನ ತಣಿಸೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪರದಾಟವನ್ನ ಮಾಡ್ತಿದ್ದಾರೆ. ಇದು ಸಿದ್ದರಾಮಯ್ಯನವರ ಹಠ, ಏನೂ ಮಾಡಲಾಗದೆ ಒದ್ದಾಟವನ್ನ ಮಾಡ್ತಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಇತ್ತ ಮಠಾಧೀಶರಿಂದಲೂ ಕೂಡ ಡಿಕೆ ಶಿವಕುಮಾರ್ ಮೇಲೆ ತೀವ್ರ ಒತ್ತಡ ಬರ್ತಿದೆ. ಒಟ್ನಲ್ಲಿ ಅಡಕತ್ತರಿಯಲ್ಲಿ ಸಿಲುಕಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಈ ಮೂಲಕ ಬಿಗ್ ಮೀಟಿಂಗ್ ಮತ್ತೊಂದು ಕಡೆ ಆಗ್ತಿದೆ. ಒಕ್ಕಲಿಗರ ಶಾಸಕರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆಯನ್ನ ಮಾಡಿದ್ದಾರೆ. ಸಂಜೆ 6 ಗಂಟೆಗೆ ಆರಂಭ ಆಗತ್ತೆ ಒಕ್ಕಲಿಗ ಶಾಸಕರ ಸಭೆ. ಸಭೆಯಲ್ಲಿ ಮುಂದಿನ ಕಾರ್ಯತಂತ್ರ ಹೇಗಿರ್ಬೇಕೆನ್ನೋ ನಿಟ್ಟಿನಲ್ಲಿ ಸಮಾಲೋಚನೆಯನ್ನ ಮಾಡೋದಕ್ಕೂ ಮುಂದಾಗಿದ್ದಾರೆ. ಈಗಾಗಲೇ ರಾಜ್ಯ ಒಕ್ಕಲಿಗರ ಸಂಘ ಗರಂ ಆಗ್ಬಿಟ್ಟಿದೆ. ಜಾತಿ ಗಣತಿಯ ವರದಿಯ ವಿಚಾರವಾಗಿ ಎಚ್ಚರಿಕೆ ಕೊಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಜಾರಿ ಮಾಡಬಾರ್ದು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ ಎಲ್ಲಾದ್ರೂ ಜಾರಿ ಆದ್ರೆ, ಇದು ಸರಿ ಇಲ್ಲ, ಅವೈಜ್ಞಾನಿಕವಾಗಿದೆ, ನಾವು ಇದಕ್ಕೆ ಒಪ್ಪೋದೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಸಮುದಾಯದವರು ಒಕ್ಕಲಿಗ ಸಂಘ ಈಗಾಗಲೇ ಗರಂ ಆಗಿದ್ದಾರೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಡಿಕೆ ಶಿವಕುಮಾರ್ ಅವ್ರಿಗೆ ಈಗ ಬಿಸಿ ತುಪ್ಪದ ವಾತಾವರಣ. ಏನು ಮಾಡಬೇಕು, ಮುಂದಿನ ನಡೆ ಅನ್ನೋದು ಟೆನ್ಷನ್, ಸಮುದಾಯದಿಂದ ಒತ್ತಡ ಬರ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಈಗ ತ್ರಿಶಂಕು ಸ್ಥಿತಿಯಲ್ಲಿ ಡಿಕೆ ಶಿವಕುಮಾರ್ ಅವರಿದ್ದಾರೆ. ಅಂದ್ರೆ ಬಹಿರಂಗವಾಗಿ ವರದಿಯನ್ನ ವಿರೋಧ ಮಾಡೋದಕ್ಕಾಗೋದಿರುವಂತಹ ಪರಿಸ್ಥಿತಿ ಡಿಕೆ ಶಿವಕುಮಾರ್ ಅವ್ರಿಗಿದೆ. ಯಾವುದೇ ಕಾರಣಕ್ಕೂ ಬಹಿರಂಗವಾಗಿ ವಿರೋಧ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವರದ್ದೇ ಸರ್ಕಾರ ಮಾಡಿರೋದು. ವಿರೋಧಿಸಿದ್ರೆ ಅಹಿಂದ ಕೆಂಗಣ್ಣಿಗೆ ಗುರಿಯಾಗೋ ಭೀತಿ ಕೂಡ ಇದೆ. ವರದಿಯನ್ನ ವಿರೋಧ ಮಾಡಿದ್ರೆ ಅಹಿಂದ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗ್ತೀನಿ ಅನ್ನೋ ಮತ್ತೊಂದು ಕಡೆ ಟೆನ್ಷನ್ ಇದ್ರೆ, ಸುಮ್ಮನಿದ್ರೆ ಒಕ್ಕಲಿಗರ ಕೋಪಕ್ಕೆ ತುತ್ತಾಗೋ ಭಯ ಇದೆ. ತಮ್ಮದೇ ಸಮುದಾಯದವರು ಗರಂ ಆಗಿಬಿಟ್ರೆ ಹೆಂಗಪ್ಪ ಅನ್ನೋದಾದ್ರೆ ಈ ಮೂಲಕವಾಗಿ ಏನು ಮಾಡಬೇಕು? ಇತ್ತ ಸುಮ್ಮನಿದ್ರೆ ಒಕ್ಕಲಿಗರು ಅವರ ಕೆಂಗಣ್ಣಿಗೆ ಗುರಿ ಆಗ್ತಾರೆ. ಇದನ್ನ ವಿರೋಧಿಸಿದ್ರೆ ಅಹಿಂದ ಸಮುದಾಯ ಕೂಡ ಸಿಡಿದೇಳುವಂತ ಪರಿಸ್ಥಿತಿ ಇದೆ. ಆ ಮೂಲಕವಾಗಿ ಸೇಫ್ ಗೇಮ್ ಪ್ಲೇನ್ ಮಾಡ್ತಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಆ ಮೂಲಕವಾಗಿ ಆ ಕಡೆ ಹೋದ್ರೆ ಅವ್ರ ಕಂಗೆಣ್ಣಿಗೆ ಗುರಿ ಆಗ್ಬೇಕಾಗತ್ತೆ, ಇತ್ತ ಸುಮ್ಮನೆ ಇದ್ರೆ ಇತ್ತ ಸಮುದಾಯವೂ ಕೂಡ ಯಾಕಪ್ಪ ಸರ್ಕಾರದ ಭಾಗವಾಗಿದ್ದಾರೆ ಕೆಪಿಸಿಸಿ ಅಧ್ಯಕ್ಷರು, ಮತ್ತೊಂದು ಕಡೆಯಲ್ಲಿ ಡಿಸಿಎಂ ಸುಮ್ಮನಿದ್ರೆ ಹೆಂಗೆ? ಹೀಗಾಗಿನೇ ಸೇಫ್ ಗೇಮ್ ಅನ್ನ ಆಡ್ತಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಆ ಮೂಲಕವಾಗಿ ಇವತ್ತು ಸಭೆಯನ್ನ ಕೂಡ ಕರೆದಿದ್ದಾರೆ ಸಮುದಾಯದ ನಾಯಕರ ಜೊತೆ.
ಇಲ್ಲಿ ಪ್ರಮುಖ ನಿರ್ಧಾರವನ್ನ ಕೈಗೊಳ್ತಾರೆ, ಸಮಾಲೋಚನೆಯನ್ನ ಮಾಡೋದಕ್ಕೂ ಮುಂದಾಗಿದ್ದಾರೆ. ಹೀಗಾಗಿ ಎಲ್ಲೂ ಕೂಡ ವರದಿ ಬಗ್ಗೆ ಡ್ಯಾಮೇಜಿಂಗ್ ಹೇಳಿಕೆಯನ್ನ ಕೊಡ್ತಿಲ್ಲ ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳ್ತಿದ್ದಾರೆ, ಇನ್ನೂ ಸಂಪೂರ್ಣವಾಗಿ ನೋಡಬೇಕು, ಅಧ್ಯಯನ ಮಾಡಬೇಕು, ಅದಾದ್ಮೇಲೆ ಈ ಬಗ್ಗೆ ಹೇಳಿಕೆಯನ್ನ ಕೊಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿದ್ದಾರೆ. ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಆ ಮೂಲಕವಾಗಿ ಸುಮ್ಮನಿದ್ರೆ ಸಮುದಾಯ ಒಂದು ಕಡೆ ಸುಮ್ಮನೆ ಇರೋದಿಲ್ಲ, ಮತ್ತೊಂದು ಕಡೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರೆ ಅಲ್ಲಿ ಅಹಿಂದ ಅವರ ಕಂಗಣ್ಣಿಗೂ ಕೂಡ ಗುರಿ ಆಗ್ಬೇಕಾದೆ. ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನಿರುತ್ತೆ, ಇವೆಲ್ಲ ಅಪ್ಡೇಟ್ಸ್ ಅನ್ನ ನೋಡೋಣ. ಅದಕ್ಕೂ ಮೊದಲು ಸ್ಮಾಲ್ ಬ್ರೇಕ್.
ಕೇಳ್ರಪ್ಪ ಕೇಳ್ರಿ, ಕನ್ನಡದಲ್ಲಿ ಹೊಸ ನ್ಯೂಸ್ ಚಾನೆಲ್ ಬರತೈತಿ. ಚಂದ ಚಂದ ಆಂಕರ್ ಬರತಾರ, ನಿಮ್ಮೂರ್ ಸುದ್ದಿ ಜೋರಾಗಿ ಕೊಡ್ತಾರ, ದುಡ್ಡು ಕೇಳೋ ಸಾಹೇಬ್ರನ್ನ ಬೆಂಡೆತ್ತಾರ, ರಾಜಕಾರಣಿಗಳ ಚಳಿ ಬಿಡಿಸ್ತಾರ, ನಿಮ್ಮ ಸಮಸ್ಯೆಗಳನ್ನು ಕೇಳಿ ಟಿವಿಯಲ್ಲಿ ಹಾಕ್ತಾರ. ಅದು ಯಾವ ಚಾನೆಲ್ ಗೊತ್ತೇನ್ರಿ? ಅದೇ ರೀ ನಮ್ಮ ಚಾನೆಲ್ ಗ್ಯಾರಂಟಿ ನ್ಯೂಸ್ ಚಾನೆಲ್. ಹೇಳ್ರಪ್ಪ ಕೇಳ್ರಿ.
5 anchors, 5 reporters, 5 super exclusive news. Kannada ಮೀಡಿಯಾದಲ್ಲೇ ಹೊಸ ಸ್ಟೈಲ್. ಇದು ಬಿಗ್ ಫೈವ್, ಪ್ರತಿದಿನ ಸಂಜೆ 5 ಗಂಟೆಗೆ. ಮಾಡಬಾರದ್ದು ಮಾಡೋದು, ಖಾಕಿಗೆ ತಗಲಾಕೊಳ್ಳೋದು, ಡಾನ್ ಹುಚ್ಚು, ಕೈಗೆ ಮಚ್ಚು, ಬದುಕು ಬರ್ಬಾದ್ ಆಗೋದು.
Welcome back. ಜಾತಿ ಗಣತಿಗೆ ರೆಡ್ಡಿ ಸಮುದಾಯ ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತ್ಯೇಕ ಸರ್ವೆಗೆ ರೆಡ್ಡಿ ಸಮುದಾಯ ಈಗ ನಿರ್ಧಾರವನ್ನ ಮಾಡಿದ್ದಾರೆ.
ಜಾತಿ ಗಣತಿ ವರದಿಯ ವಿಚಾರವಾಗಿ ರೆಡ್ಡಿ ಸಮುದಾಯ ಈಗ ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಂದ್ರೆ ಪ್ರತ್ಯೇಕ ಸರ್ವೆಗೆ ರೆಡ್ಡಿ ಸಮುದಾಯ ನಿರ್ಧಾರವನ್ನ ಮಾಡಿದೆ. ನಮ್ಮಲ್ಲಿ ಬೇರೆ ಬೇರೆ ಸಮುದಾಯಗಳಿದೆ, ಅದಕ್ಕಾಗಿ ನಾವು ಪ್ರೈವೇಟ್ ಸರ್ವೆಯನ್ನ ಮಾಡ್ತೀವಿ ಅಂತ ಹೇಳಲಾಗ್ತಿದೆ. ನಾವು ಮಾಡಿದ್ಮೇಲೆ ಸರ್ಕಾರದ ಗಮನಕ್ಕೆ ತರ್ತೀವಿ, ಗಣತಿಯ ಲೋಪದೋಷಗಳನ್ನ ತಿಳಿಸ್ತೀವಿ, ಅದನ್ನ ಸರಿ ಮಾಡ್ಕೊಳ್ತೇವೆ ಅನ್ನೋ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಒಕ್ಕಲಿಗ ಸಂಘ ಒಂದು ಕಡೆ ಗರಂ ಆಗಿದೆ ಜಾತಿ ಗಣತಿಯ ವಿಚಾರವಾಗಿ, ಮತ್ತೊಂದು ಕಡೆ ಯಾದವ ಸಮುದಾಯ ವಿಚಾರವಾಗಿ MLC Nagaraj ಅವರು ಕೂಡ ಈ ಬಗ್ಗೆ ಗರಂ ಆಗಿದ್ದಾರೆ. ಇದರ ನಡುವೆ ರೆಡ್ಡಿ ಸಮುದಾಯ ಕೂಡ ಜಾತಿ ಗಣತಿಯ ಬಗ್ಗೆ ಈಗ ಅಪಧ್ವನಿಯನ್ನ ಎತ್ತಿದೆ. ಅಂದ್ರೆ ಸರಿ ಇಲ್ಲ ಇದು, ನಾವು ಪ್ರೈವೇಟ್ ಆಗಿ ಸರ್ವೆ ಮಾಡ್ತೀವಿ, ಆ ಮೂಲಕವಾಗಿ ಅಂದ್ರೆ ನಮ್ಮಲ್ಲಿ ಬೇರೆ ಬೇರೆ ಸಮುದಾಯಗಳಿದೆ, ಅವೆಲ್ಲವನ್ನ ಸೇರಿಸ್ಕೋಬೇಕು. ಈ ನಿಟ್ಟಿನಲ್ಲಿ ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗಾರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆಚೆ ಬಂದಿದೆ. ಕೆಲವು ಸಮಾಜ ಜಾಸ್ತಿ ಇದೆ ನಮ್ಮದು, ಕಡಿಮೆ ಅಂತ ತೋರಿಸಿದಾರೆ ಅಂತ ಹೇಳ್ತೀರಾ. ನಾವು ಏನು ಮಾಡಬೇಕು? ಈಗ ನಾವು ನಮ್ಮ ಸಮಾಜದ ತೀರ್ಮಾನ ತೊಗೊಂಡಿದ್ದೀವಿ. ಒಂದ್ಸಲ ನಾವು ಸರ್ವೆ ಮಾಡಿಬಿಡ್ತೀವಿ. ಸರ್ವೆ ಮಾಡಿಬಿಟ್ಟು ನಮ್ದೇನಾದರೂ ಕಡಿಮೆ ಇದ್ದರೆ ನೋಡಿ, ಇಂಥ ತಾಲೂಕಲ್ಲಿ ನಮ್ಮದು ಜಾಸ್ತಿ ಇದೆ, ಇಂಥ ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ಒಟ್ಟು ನಮ್ಮ ಒಟ್ಟಾರೆಯಾಗಿ ನಮ್ಮದು ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಸರಿ ಇದೆಯೋ ಅನ್ನೋದನ್ನು ನಾವೊಂದು ದಾಖಲೆ ಬೇಕಲ್ಲ ನಮಗೆ, ಅದಕ್ಕೆ ನಾವೇ ಒಂದು ಸರ್ವೆ ಮಾಡಿಸ್ತೀವಿ.
ಸರ್, ಈಗ ಆಲ್ರೆಡಿ 10 ವರ್ಷ ಆಗೋಗಿದೆ
ಬಟ್ ಈ ಹಿಂದೆ ಮಾಡಿಲ್ಲ ಸರ್ ನೀವು ಸರ್ ಮಾಡಿ.
ಇಲ್ಲ, ಮಾಡಿರಲಿಲ್ಲ, ಹಿಂದೆ ಮಾಡಿರಲಿಲ್ಲ. ನಮ್ಮ ಹತ್ರ ಯಾವ ದಾಖಲೆತನೂ ಇಲ್ಲ.
ಸರ್.
ಯಾವ ಸಮಾಜದವರು ಮಾಡಿರಲಿಲ್ಲ.
ಜಾತಿಗಳ
ಯಾವ ಸಮಾಜದವರು ಅವರವ್ರ ಸಮಾಜ ಎಷ್ಟಿದೆ ಅಂತ ಹೇಳ್ತಿರಲಿಲ್ಲ, ಯಾರೂ ಮಾಡಿರಲಿಲ್ಲ. ಎಲ್ಲರೂ ಏನು ಮಾಡ್ತಾರೆ, ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಾರೆ. ಇದೊಂದು 15-20 ಕೋಟಿ ಆಗ್ಬಿಡುತ್ತೆ ನಮ್ಮ ಪಾಪ್ಯುಲೇಷನ್ನು.
ಮೊನ್ನೆ ಸಭೆ ಮಾಡಿದ್ರಿ ಅಂತ ಹೇಳಿದ್ರಿ, ತಮ್ಗೆ ಯಾವ ರೀತಿ ಅಭಿಪ್ರಾಯವನ್ನು ತಲುಪಿಸಿದ್ದಾರೆ ತಮ್ಮವರೆಲ್ಲ ತಮ್ಮ ಸಮುದಾಯ?
ಶನಿವಾರ ಮೀಟಿಂಗ್ ಇದೆ.
ಶನಿವಾರ ಸಭೆ ಈಗ ಮೊನ್ನೆ ಒಂದು ಮಾಡಿದ್ರಿ ಅಲ್ಲ ಸರ್?
ಇವತ್ತು ಮುಖಂಡರು ಮಾತ್ರ ಸೇರಿದ್ವಿ. ಶನಿವಾರ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ನಮ್ಮ ರೆಡ್ಡಿ ಜನಸಂಘದ ಎಲ್ಲ ಆಫೀಸ್ ಬೇರರ್ಸು ಎಲ್ಲರನ್ನೂ ಮೀಟಿಂಗ್ ಕರಿತೀವಿ. ಆದರೆ ಏನು ಅವತ್ತು ತೀರ್ಮಾನ ತಗೋಬೇಕು ಅಂತ ಈಗ ನಾನು ಹೇಳಿದಲ್ಲ ಇಷ್ಟೊತ್ತು, ಆ ರೀತಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಈಗ ದಾಖಲಾತಿ ಆಚೆ ಬಂದಿದೆ. ಕೆಲವು ಸಮಾಜ ಜಾಸ್ತಿ ಇದೆ ನಮ್ಮದು, ಕಡಿಮೆ ಅಂತ ತೋರಿಸಿದಾರೆ ಅಂತ ಹೇಳ್ತೀರಾ. ನಾವು ಏನು ಮಾಡಬೇಕು? ಈಗ ನಾವು ನಮ್ಮ ಸಮಾಜದ ತೀರ್ಮಾನ ತೊಗೊಂಡಿದ್ದೀವಿ. ಒಂದ್ಸಲ ನಾವು ಸರ್ವೆ ಮಾಡಿಬಿಡ್ತೀವಿ. ಸರ್ವೆ ಮಾಡಿಬಿಟ್ಟು ನಮ್ದೇನಾದರೂ ಕಡಿಮೆ ಇದ್ದರೆ ನೋಡಿ, ಇಂಥ ತಾಲೂಕಲ್ಲಿ ನಮ್ಮದು.
ಜಾತಿ ಗಣತಿ ವರದಿಗೆ ಕಾಂಗ್ರೆಸ್ನಲ್ಲೇ ಭಾರಿ ವಿರೋಧ ವ್ಯಕ್ತವಾಗ್ತಿದೆ. ವರದಿಯಲ್ಲಿ ಗೊಲ್ಲ ಸಮಾಜಕ್ಕೆ ಭಾರಿ ಅನ್ಯಾಯವನ್ನ ಮಾಡಲಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಕಾಂಗ್ರೆಸ್ನಲ್ಲೇ ಈ ಬಗ್ಗೆ ವಿರೋಧ ವ್ಯಕ್ತವಾಗ್ತಿದೆ ಸಮುದಾಯದ ನಾಯಕರಿಂದ.
ಜಾತಿ ಗಣತಿಯ ವರದಿಯಲ್ಲಿ ಗೊಲ್ಲ ಸಮುದಾಯವನ್ನ ಕಡಿಮೆ ತೋರಿಸಿದ್ದಾರೆ. ಜಾತಿ ಗಣತಿ ವರದಿಯಲ್ಲಿ ಗೊಲ್ಲರು ಕೇವಲ 10 ಲಕ್ಷ ಅನ್ನೋದಾಗಿದೆ. ವರದಿಯಲ್ಲಿನ ಈ ಅಂಕಿಅಂಶವನ್ನ ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಗೊಲ್ಲ, ಕಾಡುಗೊಲ್ಲ, ಯಾದವ ಹಾಗೂ ಉಪ ಪಂಗಡವನ್ನ ಸೇರಿಸಬೇಕೆನ್ನುವಂತ ನಿಟ್ಟಿನಲ್ಲಿ ಈಗ ಗರಂ ಆಗಿದ್ದಾರೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಅಪಸ್ವರಗಳೀಗ ಬರ್ತಾ ಇದೆ. ಇನ್ನು ಈ ಬಗ್ಗೆ MLC Nagaraj Yadav ಜೊತೆ ನಮ್ಮ special correspondent Veeresh Dani chit chat ಮಾಡಿದ್ದಾರೆ. ಬನ್ನಿ ನೋಡೋಣ.
ಸರ್ಕಾರ ಸ್ವೀಕಾರ ಮಾಡಿರ್ತಕ್ಕಂಥ ಜಾತಿ ಗಣತಿಯ ವಿಚಾರದಲ್ಲಿ ಸಾಕಷ್ಟು ಆಕ್ಷೇಪಗಳು ಬರ್ತಾ ಇರುವಂತದ್ದು. ನಮ್ಮ ಸಮುದಾಯದ ಜನಸಂಖ್ಯೆ ತುಂಬಾನೇ ಕಡಿಮೆ ತೋರಿಸ್ತಾ ಇದ್ದಾರೆ ಅನ್ನೋ ಒಂದು ಆಕ್ಷೇಪಗಳು ಬೇರೆ ಬೇರೆ ಸಮುದಾಯಗಳಿಂದ ಬರ್ತಾ ಇರುವಂತದ್ದು. ವಿಶೇಷವಾಗಿ ಒಕ್ಕಲಿಗ ಸಮುದಾಯ, ಅದೇ ರೀತಿಯಾಗಿ ಲಿಂಗಾಯತ ಸಮುದಾಯವೂ ಸಹ ಈಗಾಗಲೇ ಆಕ್ಷೇಪವನ್ನು ವ್ಯಕ್ತಪಡಿಸಿ ಹೋರಾಟಕ್ಕೂ ಸಹ ಸಜ್ಜಾಗ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಗೊಲ್ಲ ಮತ್ತು ಯಾದವ ಸಮುದಾಯದ ಜನಸಂಖ್ಯೆನೂ ಸಹ ತುಂಬಾನೇ ಕಡಿಮೆ ಆಗಿದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತಂತೆ ಮಾತನಾಡಲಿಕ್ಕೆ ಅವರ ಸಮುದಾಯದ ನಾಯಕರಾಗಿರ್ತಕ್ಕಂಥ MLC Nagaraj Yadav ಅವರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ತಮ್ಮ ಸಮುದಾಯದ ಜನಸಂಖ್ಯೆನೂ ಸಹ ತುಂಬಾನೇ ಕಡಿಮೆ ತೋರಿಸಿದಾರೆ ಅಂತಾರೆ, ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ಕೂಡ ಆ ಪೇಪರ್ ವರದಿಗಳು ನೋಡಿದಾಗ ನನಗೂ ಕೂಡ ಆಘಾತ ಆಯಿತು. ಯಾವ ರೀತಿ ಇದೊಂದು 20-30 ಲಕ್ಷ ಇರತಕ್ಕಂಥ ಸಮುದಾಯಕ್ಕೆ ಕೇವಲ ಅದಕ್ಕೆ ಅರ್ಧಕ್ಕರ್ಧ ತೋರಿಸಿರ್ತಕ್ಕಂಥ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಒಂದು ರೀತಿಯಲ್ಲಿ ಅದಕ್ಕೊಂದು ಕೆನೆ ಪದರೆ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು ಸರಿಯಿಲ್ಲ. ಮತ್ತು ನಮ್ಮ ಗೊಲ್ಲರು ಮತ್ತು ಅದು ಉಪಜಾತಿಗಳು ಒಂದು 28 ಇರ್ತಕ್ಕಂಥದ್ದು, ಮತ್ತು ಕಾಡುಗೊಲ್ಲರು ಸಪರೇಟ್ ಆಗಿರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗ ಅದು, ಅವ್ರದ್ದು ಕೂಡ ಒಂದು 5ರಿಂದ 6 ಲಕ್ಷ ಇರ್ತಕ್ಕಂಥ ಜನ. ಇವೆಲ್ಲವೂ ಒಟ್ಟಿಗೆ ಸೇರಿದ್ರೆ ನಾವು ಒಂದು 30 ಲಕ್ಷ ಜನ ಇರಬೇಕಾಗಿರೋ ಸಂದರ್ಭದಲ್ಲಿ ಅದನ್ನು 10 ಲಕ್ಷ ತೋರಿಸಿರ್ತಕ್ಕಂಥದ್ದಕ್ಕೆ ನನಗೆ ಯಾಕೋ ಅಸಮಾಧಾನ ಇರ್ತಕ್ಕಂಥದ್ದು. ಮತ್ತು ಮುಂದಿನ ದಿನಗಳಲ್ಲಿ ಆ ಕೆನೆ ಪದರೆ ಅಂತಕ್ಕಂಥ ತೆಗೆದಾಕ್ತಕ್ಕಂಥ ಕೆಲಸ ಮಾಡಬೇಕು. ಯಾದವ್ ಅಂತಕ್ಕಂಥದ್ದು ಗೊಲ್ಲರ ಅಂತಕ್ಕಂಥ ಒಂದೇ ಆಗಿರ್ಬೇಕಾದ್ರೆ ಗೊಲ್ಲರನ್ನ 1A ಅಲ್ಲಿ ಇಟ್ಟಿದ್ದಾರೆ ಮತ್ತು ಯಾದವ್ರನ್ನ 1B ಅಲ್ಲಿ ಇಟ್ಟಿದ್ದಾರೆ. ಆ ಒಂದು ವಿಚಾರದಲ್ಲಿ ಸರಿ ಕಾಣೋದಿಲ್ಲ. ಅದೆಲ್ಲ ಒಂದೇ ಒಂದೇ ಕಡೆ ಇರಬೇಕಾಗ್ತದೆ, 1A ಅಲ್ಲೇ ಇರಬೇಕಾಗ್ತದೆ. ನಮ್ಮನ್ನು ಮನ್ ಮಾಡ್ತಾರೆ.
ಅಂದ್ರೆ ಈ ವರದಿನ ಒಪ್ಕೋತೀರಾ ಅಂತ?
ವರದಿ ಒಪ್ಕೊಳ್ಳೋದಿಲ್ಲ. ವರದಿ ಏನು ಬಂದಿದೆ ಪತ್ರಿಕೆಗಳು, ನಾನು ಒರಿಜಿನಲ್ ವರದಿ ನೋಡಿಲ್ಲ ಇನ್ನು. ಆದರೂ ಕೂಡ ನಾನು ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಂಡಿದ್ದೀನಿ, ಉಪಮುಖ್ಯಮಂತ್ರಿಗಳ ನಂಬಿಕೆ ಇಟ್ಕೊಂಡಿದ್ದೀನಿ. ವೈಜ್ಞಾನಿಕವಾಗಿರ್ತಕ್ಕಂಥದ್ರಲ್ಲಿ ನನ್ನ ಸಮುದಾಯಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಕೇಳ್ತೀನಿ, ಮುಖ್ಯಮಂತ್ರಿಗಳನ್ನು ಮಾತ್ರ ಹೇಳ್ತೀನಿ.
ಅಂದ್ರೆ ನಿಮ್ ಈಗಾಗಲೇ ಮೀಸಲಾತಿ ವಿಚಾರ ಆಗಿರ್ಬೋದು, ಜನಸಂಖ್ಯೆ ವಿಚಾರ ಆಗಿರ್ಬೋದು, ಈ ಕುರಿತಂತೆ ಸಿಎಂ ಜೊತೆಗೆ ಏನಾಗಿ ಚರ್ಚೆ ಮಾಡ್ತೀರಾ ನೀವು ಅಂತ?
ನಾನು ಖಂಡಿತವಾಗ್ಲೂ ಹೇಳ್ತೀನಿ, ನಮ್ಮದು 10 ಲಕ್ಷ ಇರ್ತಕ್ಕಂಥ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ನಾವು ಅದನ್ನು ರೀಕನ್ಸಿಡರ್ ಮಾಡಬೇಕು. ಮತ್ತು ಕೆನೆ ಪದರ ಹಾಕಿರ್ತಕ್ಕಂಥದ್ದು ಹಿಂದುಳಿದ ವರ್ಗಗಳಿಗೆ ಅದನ್ನು ಮರುಪರಿಶೀಲನೆ ಮಾಡಬೇಕು. ಮತ್ತು ನಮ್ಮ ಮೀಸಲಾತಿಗಳನ್ನು ಫಿಕ್ಸ್ ಮಾಡೋ ಸಂದರ್ಭದಲ್ಲಿ ನಮಗೆ ಹೆಚ್ಚು ಮೀಸಲಾತಿಗಳನ್ನ ಕೊಡಬೇಕಾಗ್ತದೆ. ಯಾಕಂದರೆ ನಾವೆಲ್ಲ ಬುಡಕಟ್ಟು ಜನಾಂಗದವರು, ಪಶುಪಾಲಕರಾಗಿರ್ತಕ್ಕಂಥವ್ರು ಮತ್ತು ಹಳ್ಳಿಗಾಡಿನಲ್ಲಿರ್ತಕ್ಕಂಥವ್ರು, ತೀರಾ ಬಡತನದಲ್ಲಿರ್ತಕ್ಕಂಥವ್ರು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತುಂಬ ಬಡತನದಲ್ಲಿರೋದ್ರಿಂದ ನಮಗೆ ನ್ಯಾಯ ಕೊಡಿಸೋ ಕೆಲಸನ ಸಿದ್ದರಾಮಯ್ಯ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೀನಿ.
ಇದಿಷ್ಟು ಗೊಲ್ಲ ಮತ್ತು ಯಾದವ ಸಮುದಾಯದ ನಾಯಕರಾಗಿರ್ತಕ್ಕಂಥ ನಾಗರಾಜ್ ಯಾದವ್ ಅವರ ಮಾತುಗಳು. ಕ್ಯಾಮರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, Guarantee News, ಬೆಂಗಳೂರು.
ಜಾತಿ ಗಣತಿ ವರದಿಗೂ ಡಿಕೆ ಶಿವಕುಮಾರ್ಗೂ ಸಂಬಂಧ ಇಲ್ಲ, ಈಗಷ್ಟೇ ವರದಿ ಮಂಡನೆ ಆಗಿದೆ, ಮೊದಲು ಅಧ್ಯಯನ ಆಗಲಿ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಹಿಂದುಳಿದ ವರ್ಗಗಳ ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ಆಗ್ಲಿ. ಸದ್ಯ ಒಕ್ಕಲಿಗರನ್ನ ಪಡೆದು ಹೊರತು ಅವರ ಸಮಾಜಕ್ಕೆ ಏನೂ ಮಾಡಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಮಾಗಡಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿಗೂ ಡಿಕೆ ಶಿವಕುಮಾರ್ ಅವ್ರಿಗೂ ಸಂಬಂಧ ಇಲ್ಲ, ಈಗಷ್ಟೇ ಮಂಡನೆ ಆಗಿದೆ, ಮೊದಲು ಈ ಬಗ್ಗೆ ಅಧ್ಯಯನ ಆಗಲಿ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಗ್ಯಾರಂಟಿ ನ್ಯೂಸ್ನ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್ ಜೊತೆ ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರು ಮಾತನಾಡಿದ್ದಾರೆ. ಬನ್ನಿ, ಏನೆಲ್ಲ ಹೇಳಿದ್ದಾರೆ ನೋಡೋಣ.
ಜಾತಿ ಗಣತಿಯ ಜಟಾಪಟಿ ಜೋರಾಗಿದೆ. ಇದಕ್ಕೆ ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಒಕ್ಕಲಿಗ ಶಾಸಕರಾದಂಥ ಬಾಲಕೃಷ್ಣ ಸರ್ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಸಂಜೆ ಸಭೆ ಕರೆದಿದ್ದಾರೆ. ರಾಜ್ಯದಲ್ಲಿ ಪರ ವಿರೋಧ ಪಕ್ಷ ಜಾತಿ ಗಣತಿಯ ಜಟಾಪಟಿ ಜೋರಾಗಿದೆ. ಇದಕ್ಕೆ ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಒಕ್ಕಲಿಗ ಶಾಸಕರಾದಂಥ ಬಾಲಕೃಷ್ಣ ಸರ್ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಸಂಜೆ ಸಭೆ ಕರೆದಿದ್ದಾರೆ. ರಾಜ್ಯದಲ್ಲಿ ಪರ ವಿರೋಧ ಪಕ್ಷ ಎಲ್ಲ ಪಕ್ಷಗಳಲ್ಲೂ ಕೂಡ ವಿರೋಧ ವ್ಯಕ್ತವಾಗ್ತಾ ಇದೆ. ಇದನ್ನು ಯಾವ ರೀತಿ ನೋಡ್ತೀರಿ ನೀವು?
ಮೊದಲನೇದಾಗಿ ನೀವು ಒಕ್ಕಲಿಗರ ಶಾಸಕ ಅಂತ ಹೇಳಿದ್ರಿ. ನಾನು ಶಾಸಕ, ಎಲ್ಲ ಜನಾಂಗಕ್ಕೂ ಶಾಸಕ. ನಾನು ಹುಟ್ಟಿರ್ತಕ್ಕಂಥದ್ದು ಒಕ್ಕಲಿಗ ಕಮ್ಯುನಿಟಿ ಆದರೂ ಕೂಡ ಶಾಸಕ, ಎಲ್ಲ ಜನಾಂಗಕ್ಕೂ ಶಾಸಕ ನಾನು. ಒಂದನೇದಾಗಿ. ಎರಡನೇದಾಗಿ, ಇವತ್ತು ಸಭೆಯನ್ನು ಕರೆದಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಈ ಜಾತಿ ಗಣತಿ ವಿಚಾರವಾಗಿ ಯಾವ ರೀತಿ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನು ಬಹುಶಃ ಅಲ್ಲಿ ಕೊಡ್ತಾರೆ. ಅದಾದ ನಂತರ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ.
ಸುಮಾರು 10 ವರ್ಷದಿಂದ ಇದೊಂದು ವರದಿ ಪೆಂಡಿಂಗ್ ಇತ್ತು ಸರ್. ಇವತ್ತು ಏನು ಸಚಿವ ಸಂಪುಟ ಸಭೆಗೆ ಬಂದಿದೆ. ಇದರ ಅಂಕಿಅಂಶಗಳು ಸೋರಿಕೆ ಆಗಿರೋದ್ರಿಂದ ಒಕ್ಕಲಿಗ ಲಿಂಗಾಯತ ಜನಸಂಖ್ಯೆ ಕುಸಿತ ಆಗಿದೆ ಅನ್ನುವಂಥ ಆರೋಪ ಬರ್ತಾ ಇದೆ.
ಸೋರಿಕೆ ಏನಾಗಿಲ್ಲ. ಮುಖ್ಯಮಂತ್ರಿಗಳು ಎಲ್ರಿಗೂ ಕೂಡ ವರದಿಯ ಕಾಪಿಗಳನ್ನು ಎಲ್ಲ ಜನಾಂಗದ ಮಂತ್ರಿಗಳಿಗೂ ಕೂಡ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದ್ರ ಪರಿಶೀಲನೆಗೋಸ್ಕರನೇ ಇವತ್ತು ನಮ್ಮನ್ನು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ನಾವು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈ ವರದಿ ಒಪ್ತೀರಾ ನೀವು?
ಅದು ಸಮೀಕ್ಷೆ ನಂತರ ನಾವು ಅಲ್ಲಿ ನಾವೆಲ್ಲ ವಿಚಾರಗಳನ್ನ ಚರ್ಚೆ ಮಾಡಿದ ನಂತರ ಒಪ್ಪಬೇಕು, ಇನ್ನೊಂದು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತಕ್ಕಂಥದ್ದು. ವಿಚಾರನೇ ಸಂಪೂರ್ಣವಾಗಿ ತಿಳ್ಕೊಳ್ಳೋದೇ ನಾವು ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ.
ಸರ್, ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಮಾಡಿದ್ದಾರೆ ಎಕ್ಸ್ ಮೂಲಕ, ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ, ಒಕ್ಕಲಿಗರ ವಿರುದ್ಧ ಇದು ತುಳಿಯೋ ಕೆಲಸ ಆಗ್ತಾ ಇದೆ, ಇದರ ವಿರುದ್ಧ ಹೋರಾಟ ಮಾಡ್ತೀವಿ.
ಈ ಜನಾಂಗ ಭಾಳ ವರ್ಷಗಳಿಂದ ದೇವೇಗೌಡರು ಕುಮಾರಸ್ವಾಮಿನೇ ನಂಬ್ಕೊಂಡಿತ್ತು. ಆದರೆ ಅವರು ಬರೀ ಓಟ್ ಹಾಕ್ಸ್ಕೊಳ್ಳೋಕೆ ಮಾತ್ರ ಸೀಮಿತ ಆಗಿದ್ದಾರೆ ಕುಮಾರಸ್ವಾಮಿರವರು. ಯಾವುದೇ ಜನಾಂಗಕ್ಕೆ ನ್ಯಾಯ ಕೊಡ್ತಕ್ಕಂಥ ವಿಚಾರದಲ್ಲಿ ಯಾವತ್ತೂ ಕೂಡ ಮುಂದೆ ಬಂದಿಲ್ಲ ಅವರು. ಈ ಜನಾಂಗಕ್ಕೆ ಸಾಕಷ್ಟು ಅನ್ಯಾಯ ಆಗಿರ್ತಕ್ಕಂಥ ವಿಚಾರವಾಗಿ ಅದಕ್ಕೆ ಅವರು ಕೂಡ ಪಾಲ್ದಾರರು. ಅದಕ್ಕೆ ಕುಮಾರಸ್ವಾಮಿರವರು ಮಾತಿಗೆ ಮುಂಚೆ ಸಿದ್ದರಾಮಯ್ಯನವರು DK Shivakumar ಹೆಸರು ಹೇಳಿದ್ರೆ ನನಗೆ ಒಕ್ಕಲೂರು ನನ್ನ ಪರ ನಿಲ್ತಾರೆ ಅಂತಕ್ಕಂಥ ಭಾವನೆ ಇರ್ಬೋದು ಅವ್ರಿಗೆ. ಅದರಿಂದ ಮಾತಿಗೆ ಮುಂಚೆ ಅವರು ಸಿದ್ದರಾಮಯ್ಯನವ್ರನ್ನ DK Shivakumar ಹೆಸರು ಹೇಳ್ತಾರೆ. ಬಹುಶಃ ಅದು ಮುಂದಿನ ದಿವಸಗಳಲ್ಲಿ ಅದು ಫಲಿಸಲ್ಲ ಅಂತ ನನ್ನ ಅಭಿಪ್ರಾಯ.
ಒಟ್ನಲ್ಲಿ ಈಗ ಜಾತಿ ಗಣತಿಯ ವರದಿ ಬಗ್ಗೆ ಕಾಂಗ್ರೆಸ್ ಮನೆಯಲ್ಲಿ ಅನೇಕ ನಾಯಕರು ಅಪಸ್ವರಗಳನ್ನು ಎತ್ತುತ್ತಿದ್ದಾರೆ. ಒಂದು ಕಡೆ MLC Nagaraj ಅವರು ಯಾದವ ಸಮುದಾಯಕ್ಕೆ ಸರಿಯಾದಂತ ಇಲ್ಲಿ ಅಂಕಿಅಂಶಗಳು ಬಂದಿಲ್ಲ, ಕಡಿಮೆ ತೋರಿಸ್ತಿದ್ದಾರೆ ಅಂತ ಗರಂ ಆಗಿದ್ದಾರೆ. ಈ ಬಗ್ಗೆ ಸಿದ್ದರಾಮಯ್ಯನವ್ರ ಜೊತೆ ನಾನು ಮಾತನಾಡ್ತೀನಿ ಅನ್ನೋದಾಗಿ, ಸರಿಯಾಗಿ ನಡೆದಿಲ್ಲ ಜಾತಿ ಗಣತಿಯ ವರದಿ ಅನ್ನೋದಾಗಿ MLC Nagaraj ಅವರು ಒಂದು ಕಡೆ ಆಕ್ರೋಶವನ್ನು ಹೊರಗಾಕ್ತಿದ್ರೆ, ಇತ್ತ ರೆಡ್ಡಿ ಸಮುದಾಯಕ್ಕೂ ಕೂಡ ಸರಿಯಾಗಿ ನಡೆದಿಲ್ಲ, ಅಂಕಿಅಂಶಗಳು ಸರಿ ಇಲ್ಲ ಅನ್ನೋದಾಗಿ ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗ ರೆಡ್ಡಿ ಅವರು ಕೂಡ ನಾವು ಪ್ರೈವೇಟ್ ಆಗಿ ಒಂದು ಸರ್ವೆ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯದ ಸಂಘ ಕೂಡ, ರಾಜ್ಯ ಒಕ್ಕಲಿಗ ಸಂಘ ಕೂಡ ಅಂಕಿಅಂಶ ಸರಿ ಇಲ್ಲ, ಸರ್ಕಾರಕ್ಕೆ ನಾವು ಬಿಸಿ ಮುಟ್ಟಿಸ್ತೀವಿ, ಇದನ್ನ ಜಾರಿ ಮಾಡಿದ್ರೆ ನಾವು ಸುಮ್ಮನೆ ಕೂರಕ್ ಆಗೋದೇ ಇಲ್ಲ ಅನ್ನೋ ಹೋರಾಟ ಮಾಡ್ತೀವಿ ಅನ್ನೋದಾಗಿ ಎಚ್ಚರಿಕೆ ಕೊಡ್ತಿದ್ದಾರೆ. ರೆಡ್ಡಿ ಸಮುದಾಯ ಒಂದು ಕಡೆ, ಯಾದವ ಸಮುದಾಯ ಒಂದು ಕಡೆ, ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯ ರಾಜ್ಯ ಸಂಘವೂ ಕೂಡ ಈಗಾಗಲೇ ಧ್ವನಿ ಎತ್ತುತ್ತಿದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ, ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು ಕೂಡ ಈಗ ಸಾಕಷ್ಟು ಅಪಧ್ವನಿಗಳನ್ನ ಎತ್ತುತ್ತಿದ್ದಾರೆ. ಈ ಮೂಲಕವಾಗಿ ಬಹಳ ಪ್ರಶ್ನೆಗಳು ಕಾಡ್ತಾ ಇದೆ, ಏನಾಗುತ್ತೆ ಜಾತಿ ಗಣತಿ ಅನ್ನೋದು. ಇನ್ನು ಬಾಯಿ ಇದೆ ಅಂತ ಏನು ಬೇಕಾದ್ರೂ ಕೂಡ ಮಾತನಾಡ್ಬೋದಾ? ಬಾಯಿಗೆ ಬಂದಂತೆ ಮಾತನಾಡಿದ್ರೆ ದೊಡ್ಡವರಾಗ್ತೀರಾ ಅನ್ನೋದಾಗಿ ಈಗ ಪ್ರಶ್ನೆ ಕೇಳ್ತಿದ್ದಾರೆ. ಯಾವ ವಿಚಾರವಾಗಿ? DCM DK Shivakumar ಅವರ ಬಗ್ಗೆ ನಾಲಿಗೆ ಹರಿಬಿಟ್ಟಂತ ವಿಚಾರವಾಗಿ. DCM DKಶಿ ವಿರುದ್ಧ ನಾಲಿಗೆ ಹರಿಬಿಟ್ಟ ಬಿಜೆಪಿಯ ಮಾಜಿ ಶಾಸಕರು ಡಿಕೆಶಿಗೆ ಏನ್ ತಗೊಂಡು ಹೊಡಿಬೇಕು ಅನ್ನೋದಾಗಿ ಕೀಳು ಪದ ಬಳಕೆಯಾಗಿರೋ ವಿಚಾರವಾಗಿ, ಹೀಗಾಗಿ ವಿರೋಧಿಸುವಂತ ಭರದಲ್ಲಿ ಏನ್ ಬೇಕಾದ್ರೂ ಮಾತನಾಡಬಹುದಾ? ಮಾಜಿ ಶಾಸಕ ಪಿ ರಾಜೀವ್ ಅವರೇ, ಇದೇನಾ ನಿಮ್ಮ ಸಂಸ್ಕೃತಿ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ DCMಗೆ ಹೀಗೆ ಮಾತನಾಡೋದು ಎಷ್ಟು ಸರಿ, ಇದೇನಾ ನಿಮ್ಮ ಬಿಜೆಪಿಯ ಸಂಸ್ಕೃತಿ ಅನ್ನೋದಾಗಿ ಪ್ರಶ್ನೆ ಮಾಡ್ತಿದ್ದಾರೆ.
ಮಾತನಾಡ್ತೀರಿ, ಇಷ್ಟು ಕಟ್ಟೋದಕ್ಕಾಗಲ್ವಾ ನಿಮಗೆ, ಏನ್ ದಾಡಿ ಆಗಿದೆ ಅಂತ ಹೇಳಿ ಗತ್ತಿನಿಂದ ಮಾತನಾಡ್ತೀರಿ. ಯಾವ ನೈತಿಕತೆ ಇದೆ ನಿಮಗೆ? 2023ಕ್ಕೆ ಇದ್ದಂತಹ ಬೆಲೆಗಳನ್ನೇ ಮೇಂಟೈನ್ ಮಾಡಿದ್ರೆ ಸಾಕಿತ್ತು, ಇಳಿಸೋದು ಬೇಡ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ 10 ಕೋಟಿ ಕುಟುಂಬಗಳಿಗೆ ಉಚಿತವಾಗಿ ಸಿಲಿಂಡರನ್ನು ಕೊಟ್ಟು 1190 ರೂಪಾಯಿಯಿಂದ 900 ರೂಪಾಯಿಗೆ ಇವತ್ತಿನ ರೇಟ್ ಇದೆ, 850 ಇತ್ತು. DK Shivakumar ಅವರು ಯಾವ ನೈತಿಕತೆಯಿಂದ ಹೇಳ್ತೀರಾ? ಆಯಿತು, ಇವತ್ತು 17ನೇ ತಾರೀಕಿಗೆ ನೀವು ಹೋರಾಟಕ್ಕೆ ಕರೆ ಕೊಟ್ಟಿದ್ರೆ ಅದು ಹೋರಾಟ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆ ಹೋರಾಟ ನೀವು ಮಾಡ್ತೀರಿ ಅಂದರೆ ಇಷ್ಟು ಏರಿಸಿದ್ದಕ್ಕೆ DK Shivakumar ಅವರು ನೀವೇ ಹೇಳಿ, ನಿಮ್ಮ ವಿರುದ್ಧ ಏನು ಮಾಡಬೇಕು, ನಿಮ್ಮನ್ನ ಏನು ತಗೊಂಡು ಹೊಡಿಬೇಕು, ನೀವೇ ಹೇಳಿ ಅಂತೇಳಿ DK Shivakumar ಅವರಿಗೆ ಪ್ರಶ್ನೆ ಮಾಡ್ತಾರೆ. ಗತ್ತಿನಿಂದ ಮಾತನಾಡ್ತೀರಿ.
ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೌದು, ಬೆಲೆ ಏರಿಕೆ ಆಗಿದೆ, ವಿರೋಧಿಸಬೇಕು ವಿಪಕ್ಷ. ಆದ್ರೆ ವಿರೋಧಿಸುವಂತ ನೆಪದಲ್ಲಿ ವೈಯಕ್ತಿಕವಾಗಿ ಟೀಕೆ ಮಾಡೋದು ಎಷ್ಟು ಸರಿ? ಹಾಗಾದ್ರೆ ಏನ್ ತಗೊಂಡು ಹೊಡಿಬೇಕಂತ ರಾಜ್ಯದ DCM ಕೇಳೋ ಪ್ರಶ್ನೆನ ಮಾತನಾಡಿ ವಿರೋಧ ಮಾಡಿ ಸರಿ, ಆದ್ರೆ ವೈಯಕ್ತಿಕವಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡೋದು ಸರಿ ಅಲ್ಲ ಅನ್ನೋದು ರಾಜ್ಯದ ಜನ ಕೂಡ ಇದನ್ನ ನೋಡ್ತಿದ್ದಾರೆ. ಇಷ್ಟೊತ್ತು ನೀವು ನೋಡಿದ್ದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ, ಅಂದ್ರೆ ಸ್ಟರ್ಲೈಟ್.
ವಾವ್! ವಾವ್!